ಎಸ್ಪೆಷಲಿ ವಯಸ್ಸಾದಂಗೆ ನಮ್ಮ ದೇಹ ಶಕ್ತಿ ಕುಗ್ತಾ ಹೋಗುತ್ತೆ, ನಾವು ಜಾಸ್ತಿ ಓಡಾಡಕ್ಕಾಗಲ್ಲ. ಆಗ ನಮ್ಗೆ ಕಣ್ಣಿನ ಅವಶ್ಯಕತೆ ಅತಿ ಹೆಚ್ಚಿರುತ್ತೆ. ನಮ್ಮ ದೇಶದಲ್ಲಿ ಏನು ಅಂದ್ರೆ ಕ್ಯಾಟ್ರಾಕ್ಟ್ ತೊಂದ್ರೆನೇ ಜಾಸ್ತಿ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಎಷ್ಟೋ ಸರಿ ಕ್ಯಾಟ್ರಾಕ್ಟ್ ಅಂದ್ಬಿಟ್ಟು ಯಾರೋ ಹೇಳ್ತಾರೆ ಅಥವಾ ಕನ್ನಡಕದ ಅಂಗಡಿಯಲ್ಲಿ ಹೇಳ್ತಾರೆ, ಸುಮ್ಮನೆ ಇಟ್ಬಿಡ್ತೀವಿ. ಇತ್ತೀಚಿನ ದಿನದಲ್ಲಿ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ ಡಯಾಬಿಟೀಸ್ ಕಾಯಿಲೆ, ಅದ್ರ ಸಂಬಂಧವಾಗಿ ರೆಟಿನಾದ ತೊಂದರೆಗಳು, ಅಂದ್ರೆ ಅಕ್ಷಿಪಟಲ ಕಣ್ಣಿನ ಒಳಗಿರೋ ನರ ಅದರ ತೊಂದರೆ, ಗ್ಲಾಕೋಮಾ ತೊಂದರೆ, ಇಂತಹವು ಅತಿ ಹೆಚ್ಚಾಗ್ತಾ ಇದೆ. ಅದ್ರ ಬಗ್ಗೆ ಗಮನ ಇಲ್ಲ. ಇದರಿಂದ ನಾವೇನ್ ನೋಡ್ತಾ ಇದೀವಿ ಅಂದ್ರೆ ಬೆಂಗಳೂರಿನಂತಹ ದೊಡ್ಡ ಊರಿನಲ್ಲೂ ಅಡ್ವಾನ್ಸ್ ಸ್ಟೇಜ್ ಅಂದ್ರೆ ಸ್ವಲ್ಪ ಕಾಂಪ್ಲಿಕೇಶನ್ ತೊಂದರೆ ಉಂಟಾಗಿ ನಂತರದಲ್ಲಿ ಪೇಷಂಟ್ ಬರ್ತಾ ಇದ್ದಾರೆ. ಇಂತಹ ಅದೊಂದು ಒಂದ್ ಪಕ್ಕ, ಅದು ಒಂದ್ ಪಕ್ಕಕ್ಕೆ ಇಡೋಣ. ಸೊ ವಾಸನ್ ಆಸ್ಪತ್ರೆಯವರು ಇಂತಹ ಕಾರ್ಯಕ್ರಮಗಳು ಮತ್ತೆ ಕಣ್ಣಿನ ರೋಗಗಳ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮಗಳು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಮತ್ತೆ ಇದರಿಂದ ಜನರಲ್ಲಿ ಜಾಗೃತಿ ಮೂಡುತ್ತೆ. ಮತ್ತೆ ಕ್ಯಾಂಪ್ಗಳು ಇದೆಲ್ಲ ಮಾಡೋದ್ರಿಂದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬರುವಂತ ಪೇಷಂಟ್ಸ್ ಆಗಲಿ ಅಥವಾ ಪೇಷಂಟ್ಸ್ ಅಟೆಂಡೆಂಟ್ಸ್ ಆಗಲಿ ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಆಗುತ್ತೆ ಹೊರತು ಜಾಗೃತಿ ಮೂಡುವಂತಹ ಕಾರ್ಯಕ್ರಮಗಳು ಕಡಿಮೆ ಇರುತ್ತೆ. ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಕೆಲಸ ನಡೀತಾ ಇದೆ ಅಂತ ನಾನು ಬಲ್ಲೆ. ಯಾಕಂದ್ರೆ 15 ವರ್ಷಗಳಿಂದ, 14 ವರ್ಷದಿಂದ ನಾನು ಕೂಡ ಕೆಲ ಸಮಯ ಈ ಆಸ್ಪತ್ರೆಯಲ್ಲಿ ಬೇರೆ ಒಂದು ವಿಭಾಗದಲ್ಲಿ, ಬೇರೆ ಬ್ರಾಂಚ್ನಲ್ಲಿ ನಾನು ಕೂಡ ನನ್ನ ಸಹಭಾಗಿತ್ವ ಇತ್ತು. ಅದರಿಂದ ಅವ್ರು ಹೇಳಿದಂಗೆ ಪೇಷಂಟ್ ಯಾವಾಗ ಬರ್ತಾರೆ ಆಸ್ಪತ್ರೆಗೆ ಬಂದಾಗ ಅವ್ರ ಮನಸ್ಸಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಏನಿರುತ್ತೆ, ಭಯ ಇರುತ್ತೆ. ನನ್ಗೇನೋ ಆಗೋಗಿದೆ, ನನ್ ಕಣ್ ಬರುತ್ತೋ ಇಲ್ವೋ, ಮತ್ತೆ ಮುಂದೇನು, ಈ ತರ ಎಲ್ಲ. ಅನೇಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದೆಲ್ಲ ನೋಡಕ್ ಟೈಮ್ ಇರಲ್ವೋ ಅಥವಾ ಉದ್ದೇಶ ಇರಲ್ವೋ, ಮತ್ತೇನೋ ಒಂದು ಎಲ್ಲಾರ್ನೂ ಬಾ ಅಂತ ಹೇಳ್ತಾರೆ, ಮಾಡ್ತಾರೆ. ಸೊ ನಾನು ಸರ್ಕಾರಿ ಸಿಸ್ಟಮ್ ಅಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ನಾವೇನು ಹೇಳ್ತೀವಿ, ಪೇಷಂಟ್ನ ನೀನು ಪೇಷಂಟ್ ಮತ್ತೆ ಕಣ್ಣು ಅವರು ರೈಟ್ I cataract patient ಹಂಗೆ ಹೇಳ್ಕೂಡ್ದು, ಅವ್ರ ಹೆಸರು ಹೇಳ್ಬೇಕು. ಅವರು ನಮ್ಮ ಥರ ಮನುಷ್ಯರು, ಅವ್ರು ಇಲ್ಲಿ ಯಾತಕ್ಕೆ ಬಂದಿದ್ದಾರೆ, ಅವ್ರ ಏನೋ ತೊಂದರೆ ಆಗಿದೆ ಬಂದಿದ್ದಾರೆ. ನೀವು ಅವ್ರಿಗೆ ಆ ಭಯ ಹೋಗ್ಲಾಡ್ಸಕ್ ಏನ್ ಮಾಡ್ತಾ ಇದ್ದೀರಿ? ನಮ್ಗೆ ಟೈಮ್ ಇಲ್ಲ ಅಂತಾರೆ, ತುಂಬಾ ಪೇಷಂಟ್ ಇದೆ ಅಂತಾರೆ. ನಾನಾ ಕಾರಣಗಳಿಂದ ಪೇಷಂಟ್ ರೋಗಿಯ ಮನಸ್ಥಿತಿ ಬಗ್ಗೆ ಯಾರು ಗಮನ ಕೊಡಲ್ಲ. ಈ ನಿಟ್ಟಿನಲ್ಲಿ ವಾಸನ್ ಆಸ್ಪತ್ರೆಯವರು ಒಂದು ಅವರ ಉದ್ದೇಶ ಮತ್ತು ಅವರ ಎಥಿಕ್ಸ್ ಏನಿದೆ ಅದರಲ್ಲಿ ಪೇಷಂಟ್ಗೆ ಬರೋ ವೈದ್ಯರು ಯಾರೇ ಆಗಿರಲಿ, ರೋಗಿಗೆ ಅವರ ಸಂಬಂಧಿಕರು, ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಕೌನ್ಸಿಲಿಂಗ್ ಅನ್ನೋದು, ಆ ಕಾಯಿಲೆ ಬಗ್ಗೆ ತಿಳಿಸ್ಕೊಡೋದು, ಜಾಗೃತಿ ಮೂಡಿಸೋದು, ಇದರಲ್ಲಿ ಖಂಡಿತ ಒಂದು ಹೆಸರು ಮಾಡಿದ್ದಾರೆ. ಇಡೀ ದೇಶದಲ್ಲಿ ಅನೇಕ ಕಡೆ ಸೆಂಟರ್ಸ್ ಇದೆ ಮತ್ತು ಎಲ್ಲ ಕಡೆ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಕಣ್ಣಿನ ತೊಂದರೆ ವಯಸ್ಸಾದವರಲ್ಲಿ, ಸಣ್ಣ ವಯಸ್ಸಿನವರಲ್ಲಿ ಎಲ್ಲರಲ್ಲೂ ಕಾಣಿಸ್ಕೊಳ್ಳುತ್ತೆ. ಇದು ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಕ್ಯಾಟ್ರಾಕ್ಟ್ ಅನ್ನೋದು, ಗ್ಲಾಕೋಮಾ ಅನ್ನೋದು, ಮತ್ತು ಇತ್ತೀಚೆಗೆ ಡಯಾಬಿಟೀಸ್ ಹೆಚ್ಚಾಗ್ತಿರೋದ್ರಿಂದ ಡಯಾಬಿಟಿಕ್ ರೆಟಿನೋಪತಿ ಅನ್ನೋದು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ತಪಾಸಣೆ ಮಾಡೋದಾಗಲಿ ಮತ್ತು ಪರೀಕ್ಷೆಗಳನ್ನು ಮಾಡಿ ಸರಿಯಾದ ಟ್ರೀಟ್ಮೆಂಟ್ ಕೊಡೋದಾಗಲಿ ನಮ್ಮ ದೇಶದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರೋದು ಒಂದು ಒಳ್ಳೆಯ ಸದವಕಾಶ. ನಾನು ಡಾಕ್ಟರ್ ಸಂಧ್ಯಾ ಅಂತ ನೇತ್ರತಜ್ಞೆ. ನಾನು 25 ವರ್ಷದಿಂದ ಕಣ್ಣಿನ ಆರೋಗ್ಯದ ಬಗ್ಗೆ ಅನೇಕ ಕಡೆ ಕೆಲಸಗಳನ್ನು ಮಾಡಿದ್ದೀನಿ.
ನಾನು doctor Roshni, cataract cornea refractive surgeon. Vasan I ಹಾಸ್ಪಿಟಲ್ನಲ್ಲಿ ಕಣ್ಣಿಂದ ಸಮಸ್ಯೆಗಳಿಗೆ ಎಲ್ಲ ಸರ್ಜರಿ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ವಾಸನ್ ಇದ್ನಲ್ಲಿ as a part of ASG hospital ಅಂತ ತುಂಬ ಜಾಸ್ತಿ ಇನ್ಫ್ರಾಸ್ಟ್ರಕ್ಚರ್, ಅಡ್ವಾನ್ಸ್ ಲೇಟೆಸ್ಟ್ ಟೆಕ್ನಾಲಜಿ ಎಲ್ಲ ಕಣ್ಣಿಂದ ಸಮಸ್ಯೆ ಪಟ್ಟು ಟ್ರೀಟ್ಮೆಂಟ್ ಎಲ್ಲ ಅವೈಲೇಬಲ್ ಇದೆ. ಸೊ ದಯವಿಟ್ಟು ಬನ್ನಿ, ನಮ್ಮ ಇದರಲ್ಲಿ ಕಣ್ಣಿಂದ ಎಲ್ಲ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ಅನುಭವಿಸಿ. And all the services are provided under one roof. So ನೀವು ಯಾವುದು ಇದಕ್ಕೆ ಕಾರಣಕ್ಕೆ ದೂರ ಹೋಗಬೇಕು ಅಥವಾ ಒಂದೊಂದು ಕಂಡೀಷನ್ಗೆ ಬೇರೆ ಸ್ಪೆಷಾಲಿಟಿ ಬೇರೆ ಕಡೆ ಹೋಗಬೇಕು ಅಂತ ಅವಶ್ಯಕತೆ ಇಲ್ಲ. ನಿಮಗೆ ಇಲ್ಲಿ ಮನೆ ಹತ್ರನೇ ಜೆಪಿ ನಗರದಲ್ಲಿ ತುಂಬ ಒಳ್ಳೆ ಸರ್ವಿಸಸ್ ಎಲ್ಲ ಪ್ರೊವೈಡ್ ಮಾಡಿಬಿಟ್ಟು ಎಲ್ಲ ಕಣ್ಣಿಂದ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ಪ್ರೊವೈಡ್ ಮಾಡ್ತೀವಿ.
ನನಗೆ 3 ವರ್ಷದಿಂದ ಕಣ್ಣು ತೊಂದರೆ ಇತ್ತು. ನಮ್ಮ ಮಗರು ಇಲ್ಲಿಗೆ ಕರ್ಕೊಂಡು ಬರುವಾಗ ನಂಗೆ ತುಂಬ ಭಯ ಪಟ್ಟು ಬಂದಿದ್ದೆ. ಮೇಡಮ್ ಹೆಸರೇನು? ದಿವ್ಯಾ ಮೇಡಮ್ ಭಾಳ ಚೆನ್ನಾಗಿ ಕೇರ್ ಮಾಡಿದ್ರು, ಮಗು ಥರ ಕೇರ್ ಮಾಡಿದ್ರು. ಅವರು ಮಾತಾಡೋದ್ರಲ್ಲೇ ನನಗೆ ಭಯ ಎಲ್ಲ ಹೋಯ್ತು. ತುಂಬ ಖುಷಿ ಆಯಿತು ನನಗೂ. ಇವಾಗ ತುಂಬ ಚೆನ್ನಾಗಿ ಕಣ್ಣು ಬಂದಿದೆ. ಭಾಳ ತುಂಬ thanks.
ಚೆನ್ನಾಗಿ ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಅಮ್ಮ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮೇಡಮ್. ಇಲ್ಲಿ 4 ಕ್ಲಾಕಲ್ಲೇ ಆಪ್ರೇಷನ್ ಮಾಡಿದ್ದು.
ವಾಸನ್ I care ಒಳ್ಳೆ ಆಸ್ಪತ್ರೆ, ಎಲ್ಲ ಕಡೆಯಿಂದ ಕೋಆಪರೇಟ್ ಮಾಡಿದ್ದಾರೆ ನಮಗೆ. ಒಳ್ಳೆ ಆಪರೇಷನ್ ಸಕ್ಸಸ್ ಆಗಿದೆ ದೇವರ ದಯದಿಂದ. ಎಲ್ಲ ಚೆನ್ನಾಗಿ ಕೋಆಪರೇಟ್ ಮಾಡಿದ್ರು. ಒಳ್ಳೆ ಸಂಸ್ಥೆ, ಎಲ್ಲ ಕಡೆ ಅವರೆಲ್ಲ ಡಿಪಾರ್ಟ್ಮೆಂಟ್ ಎಲ್ಲ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನಮಗೆ. ಅದೇ ಎಲ್ಲ ಕೃತಜ್ಞತೆಗಳು.
ನಮಗೆ ಎಲ್ಲ ಇದರಲ್ಲಿ ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮಗೆ. ನಾವು ನಮ್ಮ ತಾಯಿ ನಮ್ಮ ತಂದೆ ಕಾಲದಿಂದ ನಾವು ಇಲ್ಲೇ ಬರ್ತಾ ಇರೋದು. ನಾವು ನಿಯರೆಸ್ಟ್ ಇಲ್ಲಿ ಇರೋದನ್ನೇ ನಾವು ಮಾಮೂಲಿ ರೆಗ್ಯುಲರ್ ಕಸ್ಟಮರ್ ಕೂಡ ಹೌದು.
ವಾಸನ ಹಾಸ್ಪಿಟ್ಲ್ ಎಲ್ಲ ಚೆನ್ನಾಗಿದೆ. ಇಲ್ಲಿಗೆ ಬರೋವಾಗ ನಮ್ಗೆ ಅಷ್ಟು ಗೊತ್ತಿಲ್ಲ, ಮಾತಾಡ್ತಾರೆ ಏನು. ನಮ್ಮದು ಸ್ಟಾರ್ಟಿಂಗಲ್ಲಿ ಹಾಸ್ಪಿಟ್ಲಿಗೆ ಬಂದಿರೋವಾಗ ಚೆನ್ನಾಗಿ ಹೇಳಿಕೊಟ್ರು. ಏನೇನು ಪ್ರಾಬ್ಲಮ್ ಎಲ್ಲ ಡೌಟ್ಸ್ ಎಲ್ಲ ಕೇಳಿದೆ ನಾನು, ಎಲ್ಲ ಎಕ್ಸ್ಪ್ಲೇನ್ ಮಾಡಿದರು. ಎಲ್ಲ ಇನ್ಸೂರೆನ್ಸ್ದು ಇನ್ ಕೇಸ್ ಏನೇನೋ ಡೌಟ್ ಇದ್ರೆ ಎಲ್ಲ ಫೋನ್ ಮಾಡಿ ಇನ್ಫಾರ್ಮೇಶನ್ ಎಲ್ಲ ಚೆನ್ನಾಗಿ ಮಾಡಿದರು. ಅದರಿಂದ ನಮಗೂ ಸ್ವಲ್ಪ ಏನು ಪ್ರಾಬ್ಲಮ್ ಆಗಿಲ್ಲ. ಇಲ್ಲಿನ ಬೇರೆ ಕಡೆ ಹೋದ್ರೆ
ಅಂತೇಳಿ ನಮ್ಮ ತಾಯಿಯವರಿಗೆ ಈ ಕಣ್ಣಿನ ಒಂದು ತೊಂದರೆ ಇತ್ತು. ಅವರು ಮೊದಲು ಲೇಸರ್ ಟ್ರೀಟ್ಮೆಂಟ್ ತಗೊಂಡಿದ್ರು, ಬೇರೆ ಕಡೆ ತೋರಿಸಿದ್ದೆ. ಎರಡೂ ಕಣ್ಣು ಸಹ ಬೇರೆ ಕಡೆ ಆಪರೇಷನ್ ಮಾಡಿಸಿದ್ವಿ. ಅದರ ಒಳಗಡೆ ಇರ್ತಕ್ಕಂಥ ರೆಟಿನಾ ಸ್ವಲ್ಪ ಡ್ಯಾಮೇಜ್ ಆಗ್ತಾ ಇದೆ ಅಂತೇಳಿ ಅವರ ಮೊದಲು ಮಾಡಿದ ಆಪರೇಷನ್ ತುಂಬ ತೊಂದರೆ ಆಗಿತ್ತು. ಅವರಿಗೆ ಕಣ್ಣಿನಲ್ಲಿ ಒತ್ತಡ ಜಾಸ್ತಿಯಾಗಿ ಅಲ್ಲಿನ ಏನು ನೀರುಗುಳ್ಳೆ ಅಂತೇಳಿ ಹೇಳ್ತೀವಿ, ಅದು ಫಾರ್ಮೇಷನ್ ಆಗಿ ಅದು ಅವರಿಗೆ ದಿನನಿತ್ಯದ ಒಂದು ಕಾರ್ಯಕ್ರಮಕ್ಕೂ ಕೂಡ ತೊಂದರೆ ಆಗ್ತಾ ಇತ್ತು. ಕಣ್ಣಿನ ಒತ್ತಡ ಜಾಸ್ತಿಯಾಗಿ ಅದು ಕಣ್ಣು ರೆಪ್ಪೆ ಮುಚ್ಚಿದಾಗ ಮತ್ತು ಬಿಟ್ಟಾಗ ಅದರದ ತುರಿಕೆ ಮತ್ತು ಅದರದ ನೋವು ತುಂಬ ಜಾಸ್ತಿ ಇದೆ ಅಂತೇಳಿ ತುಂಬ ಕಂಪ್ಲೇಂಟ್ ಮಾಡ್ತಾ ಇದ್ರು.